ನಿಮ್ಮ ಹೆಸರು, ನಿಮ್ಮ ಫ್ಯಾಮಿಲಿ?
ಸ ನಮ್ಮ ಹೆಸರು ಸಣ್ಣಂಜಪ್ಪ, ತೇರುಕಟ್ಟು ಸಣ್ಣಂಜಪ್ಪ. ಹಾಂ, ಫ್ಯಾಮಿಲಿ ಇದು. ನಾನು ಅದೇ ಎಪ್ಪತ್ತೈದು ಎಂಬತ್ತು ವರ್ಷದಿಂದ ಸರ್ವಿಸ್ದಾರ. ನನಗೆ ತೊಂಬತ್ತಾಗೋಗಿದೆ.
ಹ್ಞೂ
ನಾಲ್ಕು ಜನ ಸ್ವಾಮಿಯವ್ರು ನೋಡಿದ್ದೀನಿ.
ಹ್ಞೂ ಎಷ್ಟು ವರ್ಷದಿಂದ ತೇರು ನಡೀತದೆ?
ಇದು ನಾ ಅಜ್ಮುದ್ರ ಕಾಲ ಅಂದರೆ ಲೆಕ್ಕ ಹಾಕ್ರಿ, ಖುಷಿ ಆಯಿತಾ?
ಹಾಂ
ಹ್ಞೂ, ನಮ್ಮಪ್ಪ, ನಮ್ಮ ಅಯ್ಯ, ನಮ್ಮ ತಾತ
ಹಾಂ
ಎಲ್ಲರೂ ಕಟ್ಟಿ ನಾವು ಒಬ್ಬರು ತೆಪ್ಪ ಒಬ್ಬರು ತೆಪ್ಪ ಸ್ಟೆಪ್ ಸ್ಟೆಪ್ ಬಂದು ನಾನು ಕಟ್ತಾಯಿರೋದು. ಅವ್ರ ಕಾಲ ಆದರು, ಇನ್ನೊಬ್ರ ಕಾಲ ಆದರು, ನನ್ನ ಬಿಟ್ಟರು, ನಾನು ಕಾಲ ಆಗಕ್ಕೆ ಬಂದಿದ್ದೀನಿ.
ಹಾಂ
ನನಗೂ ತೊಂಬತ್ತು ವರ್ಷ, ಮಕ್ಕಳು ಕಟ್ಟಕ್ಕೆ ಬರ್ತಾವ್ರೆ ನೋಡಿ ಹಿಂಗೆ.
ಹ್ಞೂ ಊರಿನ jathrae.
ಊರಿನ jathrae.
ಹ್ಞೂ
ಇದು ನಾಲ್ಕು ಜ ಸ್ವಾಮಿಯವರು ನಮಗೆ ಆದೇಶ ಕೊಡ್ತಾರೆ ಚೆನ್ನಾಗಿ.
ಹಾಂ.
ಹ್ಞೂ,
ಎಷ್ಟು ಸ್ವಾಮೀಜಿಗಳನ್ನ ನೋಡಿರ ಇಲ್ಲಿ?
ನಾಲ್ಕು ನೇಮ್ ಸಾಬ್ರು, ಆಮೇಲೆ ಮುದುಕ ಸ್ವಾಮಿಯವರು, ಆಮೇಲೆ ಈ ಕಾಲವಾದವರು ಕ್ಯಾರಕೀರ್ತಿ, ಇವರು ಮೂ ನಾಲ್ಕು ಜನ.
ಯಾರ್ಯಾರು? ಹಾಂ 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 ಹಾಂ
ಹ್ಞೂ, ನಾನೇ ಓಸಿ ಈ ಕಾಲದವನಲ್ಲ.
ಹ್ಞೂ
ಅಯ್ಯೋ, ನೀವು ಈ ಈ ಆಹಾರನೆಲ್ಲ ತಿಂದಿದ್ರು ಸತ್ತೋಗ್ಬಿಡುವೆ.
ಹಾಂ
ನಾನು ತಿನ್ನೋಕ್ಕಲ್ಲ ಆಹಾರವ.
ಹ್ಞೂ ಹ್ಞೂ
ಡ್ಯೂಟಿಗತ್ತ ಕೊಳ್ಳಿರೋದು ಯಾಕೆ ಸಣ್ಣಪ್ಪ ಹಿಂಗೆ ಅಂತಾರೆ ಅನ್ನೋದು. ಆ ಸ್ವಾಮಿಯವರು ಭುಜ ತೊಟ್ಬಿಟ್ರು ನೆನ್ನೆ ಕರ್ಕೊಂಡೋಗಿ.
ಹ್ಞೂ ಹ್ಞೂ
ಚೆನ್ನಾಗಿರು, ಬಟ್ಟೆ ಕೊಟ್ಟರು, ದುಡ್ಡು, ನೀನು ಚೆನ್ನಾಗಿರ್ಬೇಕು, ನಾನಿದ್ದೀನಿ, ನೀನೇನು ಹೆದರಬೇಡ.
ಹ್ಞೂ ಹ್ಞೂ
ಆ ಸ್ವಾಮಿಯಾರು ನೋಡ್ಕೊಂಡಂಗೆ ನಾನು ನೋಡ್ಕೊತೀನಿ.
ಹ್ಞೂ
ಇಲ್ಲಿ ಬಂದು ನನಗೆ ಹೇಳಿದರು, ಭಾಳ ಚೆನ್ನಾಗಿ ಮಾಡಿಸಿದ್ದೀಯ ತೇರು.
ಹ್ಞೂ ಅದು ಮರದಿಂದ ಅಲ್ಲ, ಮರದಿಂದ ಮಾಡಿರೋದು.
ಎಲ್ಲ ಮರ, ತೆಂಗಿನ ಮರ, ತೆಂಗಿನ.
ಮರ. ಹ್ಞೂ.
ಹಾಂ, ನಮ್ಮ ತಾತ, ನಾನು, ನಮ್ಮ ತಾತ, ಮುತ್ತಾತ, ನಮ್ಮ ಅಜ್ಜ, ಮುತ್ತಾತ ಕಾಲದಿಂದಲೂ ಇದು ಪರಿ ಪರ್ಯಾಂತಕ್ಕೆ ಬಂದಿರೋದು.